ಅರೆ ಬುಲ್ಲದು ಬಾಯ್, ಕ್ಯಾ ಬಾಯ್ इधर जाता रे जा ಬಾಯ್. ಅರೆ ಬಲ್ಲದು ಬಾಯ್, ಓ ಲಡ್ಕಿ ಕೋನ್ ರೇ ಬಾಯ್.
ಅಯ್ಯೋ, ಶಿವಪೂಜಿಲ್ ಕಾಡೆ ಬಿಡಕ್ ಬಂದಲ್ಲಪ್ಪ. ಓಹೋ, ಏನ್ ಅಬ್ದುಲ್ಲ, ಎಲ್ಲೋಗಿದ್ದೆ ಇಷ್ಟ್ ದಿನ?
ದುರ್ಗದು ಇಲ್ಲ ಊರು, ಅದು ದರ್ಗಾಗೆ ಹೋಗ್ಬಿಟ್ಟಿ.
ಹಾ ಹಾ.
ನಮ್ದು ಅಪ್ಪದು ಅಪ್ಪಗೆ ಇಲ್ಲ, ಅವ್ರದ್ದು ಶಾದಿಗೆ ಮಾಡ್ಬಿಟ್ಟಿ ಬಂದಿದ್ದಾರೆ ನಾವು.
ಅಯ್ಯೋ ಅಬ್ದುಲ್ಲಾ, ಆ ಏಜಲ್ಲಿ ಮದ್ವೆನಾ? ಓಲಿ ಮದ್ವೆ ಮಾಡೋದ್ ಮಾಡ್ತೀರಾ, ರಸ್ತಕ್ಕೆ ಏನಾರ ಬಿಡ್ತೀರಾ?
ಹೌದು ಬಾಯ್, ನಿಮ್ದುಗೆ ಗೊತ್ತಿಲ್ಲ, ಹೆಂಗೆ ಕೇಳ್ತೀರಿ ನೀವು?
ಅಯ್ಯಯ್ಯಪ್ಪ, ಅಯ್ಯೋ, ಯಾರ್ಯಾರಿಗೆ ಮದ್ವೆ ಮಾಡ್ತೀರಪ್ಪ, ಇನ್ನು ಏನೇನ್ ಮಾಡ್ತೀರೋ?
ಅರೆ ಬಲ್ಲದು ಬಾಯ್,
ಅಯ್ಯೋ, ಏನಪ್ಪ ಬೆಲ್ಲ ಪಲ್ಲ ಅಂತ ಅವನಿ, ಬರೀ ಅದೇ ಜ್ಞಾನ ಇವನ್ಗೆ. ಏಯ್ ಬಾಯ್, ನಂದು ಬೆಲ್ಲ ಅಂತಲ್ಲ ಹೆಸರು, ಬಲ್ಲಾಳ ಅಂತ.
ಬಲ್ಲಾಳ್ದು ಬಲ್ಲಾಳ್ದು ಓಕೆ ಬಾಯ್.
ಆ.
ಓ ಹುಡ್ಗಿ ಕೌನ್?